ನನ್ನ ಮಗಳು ನೇಹಾಳ ಹತ್ಯೆ ಪ್ರಕರಣದ ತನಿಖೆಯ ದಾರಿ ತಪ್ಪಿಸುವ ಕೆಲಸ ಆಡಳಿತ ಪಕ್ಷದವರಿಂದಲೇ ನಡೆಯುತ್ತಿದೆ ಎಂದು ಪಾಲಿಕೆಯ ಕಾಂಗ್ರೆಸ್ ಸದಸ್ಯ ನಿರಂಜನಯ್ಯ ಹಿರೇಮಠ ಅವರು ಗಂಭೀರವಾಗಿ ಆರೋಪವೊಂದನ್ನು ಮಾಡಿದ್ದು, ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಅಷ್ಟಕ್ಕೂ ಅವರು ಹೇಳಿದ್ದೇನು ಅನ್ನೋದನ್ನ ಕೇಳೋಣ ಬನ್ನಿ.
ನಮ್ಮ ಮನೆಗೆ ಬಂದು ಮಾತಾಡಿರ್ಬೇಕಲ್ಲ, ನಮ್ಮ ಜೊತೆಗೆ ಮಾತಾಡಿದಾಗ ಅದು ಪ್ರಸ್ತಾವನೆ ಬರ್ತೈತೆ. ಅವ್ರು ಹೇಳಿದ್ದ ಖಂಡಿತ ಸುಳ್ಳು. ಆ ರೀತಿ ಯಾವುದೇ ರೀತಿ ಬೆಳವಣಿಗೆ ಆಗಿಲ್ಲ, ಯಾವ ಮದುವೆ ವಿಚಾರ ಇರಲಿಲ್ಲ. ನಾವು ಆ ರೀತಿ ಬೆಳವಣಿಗೆಗೆ ನಾವು ಖಂಡಿತ ಅದಕ್ಕೆ ಖಂಡಿಸ್ತೇವೆ.
ಅವ್ರ ಹೇಳಿಕೆಯನ್ನು
ನಾವು ಸಹಕಾರ ಯಾವುದೂ ಇರಲಿಲ್ಲ, ನಮ್ಮ ಜೊತೆ ಚರ್ಚೆನೂ ಆಗಿಲ್ಲ. ಈಗ ಸೃಷ್ಟಿ ಮಾಡಿ ಹೇಳ್ತಾ ಇದ್ದಾರೆ.
ಸರಿ.
ಈಗ ಅವರೇನಾ ಈಗ?
ಇವರೇ ಹಾದಿ ತಪ್ಪಿಸ್ತಿದಾರಾ ಇವರೇ?
ಇಲ್ಲ, ಮೇಡಮ್ ಅವರು ನನ್ನ ಜೊತೆಗೆ ಅದಾರ. ಅಂತ್ಯಕ್ರಿಯೆ ಆಗೋ ತನಕ ಈಗೂ ಬೆಳಗ್ಗೆ ಬಂದು ಮನೆಗೆ ಸಂತಾನ ಹೇಳೋದ್ರು.
ಅಲ್ಲ, ಈಗ ನೀವು ಬೊಟ್ಟು ಮಾಡ್ತಾ ಇರೋದು ಯಾರ ಮೇಲೆ? ಶಾಸಕರ ಮೇಲ, ಯಾರ ಮೇಲ?
ಇಲ್ಲ, ಈ ರೀತಿ ನೀವು ಅವು ಗೃಹ ಸಚಿವರಿಗೆ ದಾರಿ ತಪ್ಪಿಸಿದ್ರಲ್ಲ, ದಾರಿ ತಪ್ಪಿಸಿದವ್ರಿಗೆ ಯಾರು ಇಲ್ಲಿಂದ ರಿಪೋರ್ಟ್ ಕೊಟ್ಟಾರ?
ಹ್ಞೂ ಹ್ಞೂ
ಯಾರು ಅಂತ ಯಾಕೆ ನೀವು ಮುಚ್ಚುಮರಿ
ಅವರೇ ಅಲ್ಲ.
ಅದೇ ಸರ್.
ಮಾಡತ್ತೀರಿ ನಿರಂಜನ್ ಸಾಹೇಬ್ರೆ?
ಇಲ್ಲ, ಮುಚ್ಚಿ ಮರಿ ಅಂದರೆ ಈಗ ಮೇಡಮ್ ನನ್ನ ಮನೆಗೆ ಬಂದು ಈಗ ಬೆಳಿಗ್ಗೆ ಬಂದು ಹೇಳಿದ್ರು, ನಿನ್ನೆ ಹೇಳಿಕೆ ಬಂತ ಗೃಹ ಸಚಿವರ ಮೇಲೆ ನಾನೇ ಖಂಡನೆ ಮಾಡಿದೆ ಈ ರೀತಿ ಕೊಡೋದ್ರಿಂದ.
ಅಲ್ಲ, ನಾವೇ ಕೇಳ್ತೀವಿ, ನೀವು ಶಾಸಕರ ಹೆಸರು ತಗೊಂಡು ಮಾತಾಡ್ತಾ ಇದ್ದೀರಿ ಸರ್. ಸರ್
ಇಮಿಡಿಯೇಟ್ಲಿ ನನ್ನ ಮನೆಗೆ ಬಂದು ಹೇಳೋದ್ರಿ, ಈಗ ನಾನು ನಿಮ್ಮ ಜೊತೆಗೆ ಅದೇನಿ, ಒಂದು ಕೂದಲೆಳೆಯಷ್ಟು ಅದನ್ನು ನಾನು ಇದಕ್ಕೆ ಈ ಕೇಸಿಗೆ ಏನು ಬೇಕೆಲ್ಲ ನಾನು ಸಹಕಾರ ಮಾಡ್ತೇನೆ ಅಂತ ಹೇಳೋದ್ರು.
ಏನಂತ ಹೇಳಿದ್ರು?
ಅಲ್ಲ ನಿರಂಜನ್ ಅವರ, ನೀವು
ಯಾಕೆ ಬಂದ್ರಂದರೆ, ಯಾಕೆ ಬಂದ್ರಿ? ನನಗೆ ಧೈರ್ಯ ತುಂಬಿದ್ರಿ, ಮತ್ತು ನಿಮ್ಮ ಜೊತೆಗೆ ಅದೇನೆ ಅಂತ. ಇನ್ನೂ 4 ಮಂದಿ ಯಾರದಾರ ಅವ್ರ ಹೆಸರು ತೊಗೊಂಡು ಹೋದ್ರು. ಅವ್ರ ಹೆಸರು ಕೊಟ್ಟಿದ್ದೆ ನಾನು ಪೊಲೀಸ್ ಸ್ಟೇಷನ್ನಾಗ, ಅದನ್ನು ನಾನು ಕೊಟ್ಟರೆ ನಾನು ಇಮಿಡಿಯೇಟ್ಲಿ ಅರೆಕ್ಷನ್ ಮಾಡ್ತೇನೆ ಅಂತ ಹೇಳಿದರು. ಹೌದಾ?
ನಿರಂಜನ್ ಅವರ,
ಈ ಮಾತಿಗೆ ನಾ ಈ
ಈಗ ನೀವು ಶಾಸಕರು, ಕಮಿಷನರು ಮತ್ತು ಇವ್ರದ್ದು ಹೆಸರು ಹೇಳತ್ತೀರಿ, ಹೋಮ್ ಮಿನಿಸ್ಟರ್ ಹೆಸರು.
ಹೋಮ್ ಮಿನಿಸ್ಟರ್.
ಅಂದ್ರೆ ನೀವು ಶಾಸಕರ ಮೇಲೂ ಆರೋಪ ಮಾಡ್ತಾ ಇದ್ದೀರಾ?
ಶಾಸಕರ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು, ನನ್ನ ಜೊತೆಗೆ ಇದ್ರು ಅಂತ ಹೇಳಿದೆ ನಾನು. ಸೇಮ್ ಇವರು ಈ
ಅಲ್ ಏನು ಹೇಳಿದ್ರಿ, ಜೊತೆಗೆ ಇದ್ದೂ ಹಿಂಗೆ
ಅಲ್ಲ,
ಕೇಸ್ನಾಗೆ
ಮಾಡಿದ್ರು ಅಂತ
ಜೊತೆಗಿದ್ಕೊಂಡೆ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದಾರ.
ಮಾಡ್ತಾ ಇದ್ದಾರೆ.
ಶಾಸಕರ.
ಈಗ ನಾನು ಓಪನ್ ಆಗಿ ಹೇಳಕ್ಕೆ ಮನಸ್ಸಿಲ್ಲ, ಯಾಕೆ ಅವರು ನಮ್ಮ ನಾಯಕರಂತೇಳಿ ನಾನು ಸ್ವೀಕಾರ ಮಾಡಿದ್ದೆ, ನನ್ನ ರಾಜಕೀಯ ಗುರುಗಳವರು, ನಾನು ಅವ್ರ ಬಗ್ಗೆ ಆರೋಪ ಮಾಡೋಕ್ಕೆ ತಯಾರಿಲ್ಲ.
ಹಾಂ,
ಬಟ್ ಇದರ ಹಿಂದೆ ಒಂದು ದೊಡ್ಡ ಶಕ್ತಿನೇ ಇದೆ, ಕೈವಾಡ ಇದೆ.
ಕಾಣದ ಕೈಗಳ ಕೈವಾಡ ಐತಿ. ಹಾಂ,
ನಾನು ಈಗ ಶಾಸಕರು ಮಾಡ್ಯಾರ ಅಂತ ನಾ ಹೇಳಂಗಿಲ್ಲ.
ಇಲ್ಲಿ ಜಾತಿ ಲೆಕ್ಕಾಚಾರವೂ ವರ್ಕ್ ಆಗಿದೆ ಅಂತ.
ಏನೇ ಗೃಹ ಸಚಿವರಿಗೆ ದಾರಿ ತಪ್ಸ್ಯಾರ, ಮತ್ತು ಈ ಒಂದು ಮೇಡಮ್ ಅವ್ರಿಗೂ ಕೂಡ ಈ ರೀತಿ ಹೇಳಿಕೆ ಹೇಳ್ರಿ ಅಂತೇಳಿ ಹೇಳಿ ಸರ್.
ಸಂಪೂರ್ಣ ದಾರಿ ತಪ್ಪಿಸಿದ್ದಾರೆ.
ಈಗ ಇನ್ನೊಂದು ಕಡೆ ತಾವು ಹೇಳಿದ್ರಿ, ನನಗೆ ನ್ಯಾಯ ಸಿಗದೆ ಹೋದರೆ ನಾನು CM home ಮಿನಿಸ್ಟರ್ಗೆ ಪತ್ರ ಬರಿತೀನಿ, ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಹೇಳಿ.
100%.
ಇಲ್ಲಿವರೆಗೂ ನಡೆದ ತನಿಖೆ ನಿಮಗೆ ತೃಪ್ತಿ ತಂದಿದೆಯಾ?
ತೃಪ್ತಿ ಇದೆಯಾ ತನಿಖೆ?
ತಾಳ್ರಿ ಸರ್. ಈಗ ಸದ್ಯ ಮೊನ್ನೆ ತನಕ ಚೆನ್ನಾಗಿತ್ತು. ಇದು ಬೆಳವಣಿಗೆ ನೋಡಿದರೆ ನನಗೆ ಈ ಕೇಸ್ 101% ಹಾದಿ ತಪ್ಪಿಸುವಂತ ಹೋಗ್ತಾಯಿದೆ.
ಹಾಂ, ಹಾದಿ ತಪ್ಪೋ ಲಕ್ಷಣ. ಹಾಂ,
ಇದೇನಾರ ನಮಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಖಂಡಿತ ಲೆಟರ್ ಬರೆದಿಟ್ಟು ಅವ್ರಿಗೆ ಆತ್ಮಹತ್ಯೆ ಮಾಡ್ಕೋತೀವಿ. ಏನು ನಾವು CM ಅವ್ರಿಗೆ ಏನು ಆಡಳಿತ ಪಕ್ಷ CM ಅಲ್ಲ, ಗೃಹ ಸಚಿವರಲ್ಲ, ಅವರೇ ಜವಾಬ್ದಾರಿ.
ಯಾರಿಗೆ ಲೆಟರ್ ಬರಿ?
ರಾಜ್ಯಪಾಲರಿಗೂ ಬರಿತೀವಿ.
ನ್ಯಾಯ ಕೊಡ್ಸೋದು ಬಿಟ್ಟು ಇದನ್ನು ದಿಕ್ಕು ತಪ್ಪಿಸಿ ಬೇರೆ ರೀತಿ ಒಯ್ದರೆ ನಮ್ಮ ಸಮಾಜದವ್ರು ಸುಮ್ಮನೆ ಇರ್ತಾರೆ? ಹಾಂ, ಎಲ್ಲ ನಮ್ಮ
ಈಗ
CM ಸಾಂತ್ವನಕ್ಕಾದ್ರೂ ಮಾತಾಡಿದ್ರ ತಮ್ಮ ಜೊತೆಗೆ?
Veerashaiva ನನ್ನ ಜೊತೆ ಈಗ ಸದ್ಯ ಯಾರೂ ಮಾತಾಡಿಲ್ಲ. ನನಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನೇರವಾಗಿ ನನ್ನ ಮನೆಗೆ ಬಂದು ನನ್ನ ಕುಟುಂಬಕ್ಕೆ ನನಗೆ ಎಲ್ಲರಿಗೂ ಸಾಂತ್ವನ ಹೇಳಿದರು. ಅದ್ರ ಜೊತೆಗೆ DK ಸಾಹೇಬರು ಫೋನ್ ಮಾಡಿದರು. ಬಟ್ ನಾನು ಬೇರೆ ಬೇರೆ ಇರೋದ್ರಿಂದ ನಾನು DK Shivakumar ಸಾಹೇಬರಿಗೆ ಉಪಮುಖ್ಯಮಂತ್ರಿಗಳು ನಾನು ಕೂಡ ಕಾಂಟ್ಯಾಕ್ಟ್ ಮಾಡ್ಯಾರ
ಹ್ಞೂ ಹ್ಞೂ
ಸರ್, ನಿರಂಜನ್ ಅವರ,
ಏನು, ಆದರೆ ನಾನು ಅವ್ರು ಕೂಡ ಮಾತಾಡೋಕ್ಕಾಗಿಲ್ಲ. ಬೇರೆದವ್ರು ಫೋನಿಗೂ ಮಾಡಿದ್ದರು. ಆ
ಒಟ್ನಾಗ ನಿರಂಜನ್ ಅವ್ರ, ಇದ್ರೊಳಗೆ ಷಡ್ಯಂತ್ರದೊಳಗೆ ನಿಮ್ಮ ಪಕ್ಷದವ್ರು ಅದಾರ?
100 ಅದಂತೂ ಆಡಳಿತ ಪಕ್ಷದವ್ರೆ, ಬೇರೆದವರೆಲ್ಲ.
ಹ್ಞೂ
ಸರ್ ಸರ್ ಈಗ ಏನು ಅಂತಂದ್ರೆ ಫಯಾಜು ಅರೆಸ್ಟ್ ಆಗ್ಯಾನ, ನಿಮ್ಮ ಮಗಳು ಸಾವನ್ನಪ್ಪಿದ್ಲು.
ಹ್ಞೂ,
ಇದ್ರ ನಡುವ ನಿಮ್ಮ ಫಯಾಜು ಮತ್ತು ನೇಹಾ ಅಂತೇಳಿ ಒಂದು ಅಕೌಂಟ್ ಕ್ರಿಯೇಟ್ ಆಗಿದೆ ಇನ್ಸ್ಟಾಗ್ರಾಮ್. ಅದ್ರ ಸಂಬಂಧ ದೂರ ಏನಾರು ಕೊಡ್ತೀರಿ?
ಮತ್ತು ಯಾಕೆ ಕ್ರಿಯೇಟ್ ಆಯಿತು ಅದ್ರ ಬಗ್ಗೆ ನಾನು ದೂರು ಹೇಳಿದೆ. ನಾನು ಸೈಬರ್ ಕ್ರೈಮಿಗೆ ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೋರಿ ಅಂತ ಹೇಳೀನಿ. ಸತ್ತು ಹೆಣದ ಮೇಲೆ ಇಂಥ ಸೋಷಿಯಲ್ ಮೀಡಿಯಾ ಬರೋದ್ರಿಂದ ಆಕಿನ ಮೇಲೆ ಮತ್ತಷ್ಟು ಬೇರೆದವ್ರು ತಪ್ಪು ಅಪಾರ್ಥ ಮಾಡ್ಕೋತಾರಿಲ್ಲ.
ಗೌರವಕ್ಕೆ ಧಕ್ಕೆ ಬರುತ್ತೆ.
ಹಾಂ, ನಮ್ಮ ಮನೆತನ ಗೌರವಕ್ಕೆ ಧಕ್ಕೆ ಬರ್ತೈತಿಲ್ಲ. ಅದನ್ನು ಇಮಿಡಿಯೇಟ್ಲಿ ಇವರು ಪೊಲೀಸ್ ಇಲಾಖೆದವ್ರು ಸ್ಟಾಪ್ ಮಾಡಬೇಕಾ ಬೇಡ? ಅದಕ್ಕೆಲ್ಲ ಇವ್ರು ಮಾಡೋದು ಬಿಟ್ಟ ಅಂತ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅವ್ನ ಒಳಗೆ ಅದಾನ, ಹೆಂಗೆ ಕ್ರಿಯೇಟ್ ಮಾಡ್ತಾನೆ ಅವನು? ಅವನ ಕಡೆ ಮೊಬೈಲ್ ಇದೆಯಾ? ಒಳಗೆ ಕೊಟ್ಟು ಮಾಡ್ಸಾತಾರಂದರೆ ಸರ್ ಈಗ ಓಪನ್ ಅಪ್ ಇದೆ ಇದು. ನನ್ನ ಮಗಳ ಮೇಲೆ ತಪ್ಪು ತಿಳುವಳಿಕೆ ಬರುವಂಥ ಇದು ಮಾಡತ್ತಾರೆ. ಈ ಕಾಲೇಜ್ನಾಗೆ ಎಲ್ಲರೂ ಕೂಡ್ಕೊಂಡು ಇದ್ದವ್ರು ಇವರು, ಈವೆಂಟ್ನಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿದವರು, ಕಾಲೇಜ್ ಎಲ್ಲ ಪ್ರತಿ ಗ್ಯಾದ್ರಿಂಗ್ನಾಗೂ ಕೂಡ ಎಲ್ಲ ಇದ್ದವರು. ಇಂಥ ಇವು ಈಗ ಅವು ಫೋಟೋ ವೈರಲ್ ಮಾಡ್ಕೊತ ಅಡ್ಡಾಡಿದರೆ
ಈಗ ಅವ್ರ ಮೇಲೆ ಸೈಬರ್ ಕ್ರೈಮ್ನವ್ರು ಅರೆಸ್ಟ್ ಮಾಡಿ
ಸೈಬರ್ ಕ್ರೈಮ್ ಇಮಿಡಿಯೇಟ್ಲಿ ಅವ್ರು ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಈ ಥರ ಸೋಷಿಯಲ್ ಮೀಡಿಯಾದಾಗ ಹಾಕತ್ತಾರ ಅದನ್ನು ಅಕೌಂಟ್ ಬಂದ್ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಇಮಿಡಿಯೇಟ್ಲಿ ಅದನ್ನು ಅರೆಸ್ಟ್ ಮಾಡ್ಬೇಕು, ಯಾರು ಫೇಕ್ ಹಿಂಗೆ ಮಾಡತ್ತಾರಂತ.
ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಸರ್.
ಯಾಕೆ ಅದು ಪೊಲೀಸ್ ಇಲಾಖೆ ಕೆಲಸ ಅಲ್ಲ, ಅದು ಗೃಹ ಸಚಿವ್ರ ಕೆಲಸ ಅಲ್ಲ.
ಓಕೆ,
ಮತ್ತು ಅದಕ್ಕೆ ಡೈರೆಕ್ಷನ್ ಕೊಡೋರು ಯಾರು? ಸ್ಥಳೀಯ ನಾಯಕರು ಕೊಡ್ಬೇಕಲ್ಲ.
ಅಲ್ಲ ನೀವು.
Bureau report Santosh Arali, Kannada Janashree news, Hubballi.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree news app ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.